ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಭದ್ರಯ್ಯ ಬಸ್ ಸ್ಟ್ಯಾಂಡ್ ಭದ್ರಯ್ಯದಲ್ಲಿ ಸ್ಯಾರಿಗಳನ್ನ ತಂದ್ವಿ. ನಾನು ನನ್ನ ಫ್ರೆಂಡ್ ಇಬ್ರು ತಂದ್ವಿ. ಯಾವ ಥರ ಯುಗಾದಿ ಹಬ್ಬಕ್ಕೆ ಯಾವ ಥರ ಇದೆ ಅಂತಂದರೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾನೇ ಚೆನ್ನಾಗೈತೆ. ಇದರ ರೇಟ್ ಬಂದು ಅಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ, ಯಾವುದೇ ಬಾರ್ಗೇನ್ ಇಲ್ಲ. ನೀವು ಹೋಗಿ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಬಿಲ್ಲು ಸಾವಿರದ ಐನೂರ ಐವತ್ತು ರೂಪಾಯಿ. ತುಂಬ ಚಿಕ್ಕ ಪುಟ್ಟ ಫಂಕ್ಷನ್ಗೆ ಆರಾಮಾಗಿ ನಾವು ಹಾಕೊಬೋದು. ಇದು ನಾನು ಇದ್ರೊಳಗೆ ನನ್ನ ಫ್ರೆಂಡ್ಸ್ ಇದು ಇದು ಬಂದು ಕನಕಾಂಬ್ರ ಕಲರ್. ನಾನು ಇನ್ನೊಂದು ಎತ್ಕೊಂಡೆ, ಇದೊಂದು ನಾನು ತೆಗೆದುಕೊಂಡೆ. ಇದು ಮುಂಚೆ ಎಲ್ಲ ಏನೋ ಒಂದು ಸ್ವಲ್ಪ ಸಿಲ್ಕಲ್ಲಿ ಬರ್ತಾ ಇತ್ತು, ಶೈನಿಂಗಲ್ಲಿ, ಚೈನಾ ಸಿಲ್ಕ್ ಅಂತಲ್ಲೋ ಅದೇನೋ ಸಿಲ್ಕ್ ಅಂತ ಹೇಳ್ತಿದ್ವಿ, ಹಾಂ ಗಾರ್ಡನ್ ಸಿಲ್ಕ ಆ ಥರ ಇತ್ತು. ಅದನ್ನೇ ಈಗ ಏನು ಮಾಡಿದ್ದಾರೆ, ನಾನು ಹಂಗೂ ಹೇಳಿತ್ತು ಅಂದರೆ ತುಂಬ ಸ್ಮೂತ್ ಐತೆ ಸ್ಯಾರಿ. ಬಿಲ್ ಬಂದು ಇದು ಬಂದು ಇಲ್ಲೆಲ್ಲ ಫಿಕ್ಸೆಡ್ ರೇಟ್, ಯಾವುದೇ ಇದಿಲ್ಲ ನೋಡಿ. ಎಂಟುನೂರ ಎಂಟುನೂರ ತೊಂಬತ್ತು ರೂಪಾಯಿ, ಹತ್ತು ರೂಪಾಯಿ ಕಡಿಮೆ ಒಂಬೈನೂರು ರೂಪಾಯಿ. ತುಂಬ ಚೆನ್ನಾಗೈತೆ, ಸ್ಮೂತ್ ಆಗೈತೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಬಂದು ಅಲ್ಲಿದೆ ಕೊಡ್ಬೋದು, ಕಟ್ ಮಾಡಿದ್ದೀನಿ. ಬ್ಲೌಸು ಫ್ಲವರ್ ಫ್ಲವರ್ ಥರ ಬಂದಿದೆ. ಇದ್ರೊಳಗೆ ಬ್ಲೌಸ್ ಬಂದು ಏನು ಇದು ಬಂದು ನಿಮಗೆ ಬ್ಲಾಕ್ ಥರ ಕಾಣಿಸ್ತಾ ಇದೆ, ಆದ್ರೆ ಬ್ಲಾಕ್ ಅಲ್ಲ, ಇದು ಡಾರ್ಕ್ ಬ್ಲೂ ಇದೆ. ಬ್ಲೌಸು ಸೇಮ್ ಬಂದಿದೆ. ಇದು ಬಂದು ಬ್ಲೌಸ್ ಈ ತರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗೈತೆ ಬ್ಲೌಸು. ಇದಕ್ಕೆ ಇದು ಬ್ಲೌಸ್ ಕೊಟ್ಟಿದ್ದಾರೆ, ಸೇಮ್ ಇದೆ, ಅದು ಚಿಕ್ಕ ಚಿಕ್ಕ ಫ್ಲವರ್ಸ್ ಇದೆ ಇದು ಬ್ಲೌಸು. ಮತ್ತೆ ಇನ್ನೊಂದು ನಾನು ಎರಡು ಸೀರೆ ತಗೊಂಡೆ ಸೇಮ್, ಅದ್ರೊಳಗೆ ಪಿಂಕ್, ನಂದು ಪಿಂಕ್ ಸ್ಯಾರಿ ಇಲ್ಲಿ ನೋಡಿ ಪಿಂಕ್ ತಗೊಂಡೆ. ಇದು ಕೂಡ ಬ್ಲೂ, ರಾಯಲ್ ಬ್ಲೂ ಅಂತಾರಲ್ಲ ಅದು, ಅದ್ರ ಬ್ಲಾಕ್ ತರ ಕಾಣಿಸ್ತಾ ಇದೆ ಬ್ಲೂ. ಬ್ಲೌಸ್ ಬಂದು ಸೇಮ್. ನನ್ನ ಹತ್ರ ಪಿಂಕ್ ಸ್ಯಾರಿ ಇರಲಿಲ್ಲ ಆಲ್ಮೋಸ್ಟು, ಅದಕ್ಕೆ ತೆಗೆದುಕೊಂಡೆ, ಪಿಂಕು ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಬಂದು ಸಾವಿರದ ಐನೂರ ಐವತ್ತು ರೂಪಾಯಿ. ಚಿಕ್ಕ ಪುಟ್ಟ ಫಂಕ್ಷನ್ಗೆ ಆರಾಮಾಗಿ ಹಾಕೊಂಡು ಹೋಗ್ಬೋದು. ಇದು ನಂದು. ಮತ್ತೆ ಇನ್ನೊಂದು ತೆಗೆದುಕೊಂಡ್ವಿ, ಇದು ನನ್ನ ಫ್ರೆಂಡ್ದು, ಅವ್ರು ತೆಗೆದುಕೊಂಡಿದ್ದು. ಇದು ಕೂಡ ಬಂದು ಇದು ಫಿಕ್ಸೆಡ್ ರೇಟು ಆರುನೂರ ಐವತ್ತು ರೂಪಾಯಿ. ಅಲ್ಲಿ ಯಾವುದೇ ಬಾರ್ಗೇನ್ ಇಲ್ಲ. ಇದು ಉಟ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ ಒಂದು ಪಿಕ್ ಹಾಕ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿದೆ. ಬರೀ ಆರ್ನೂರ ಐವತ್ತು ರೂಪಾಯಿ ಅಷ್ಟೇ ಇದು ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತೆ ಇನ್ನ ಸೇಮ್ ಸ್ಯಾರಿ ಸೇಮ್ ಸ್ಯಾರಿ ಎರಡು ತಗೊಂಡ್ರು ಕೊಡ್ಬೋದು. ಸೇಮ್ ಅವರು ಅವ್ರ ಫ್ರೆಂಡು ಸೇರ್ಕೊಂಡು ತೆಗೆದುಕೊಂಡ್ರು. ಇದು ಕೂಡ ಸೇಮ್ ಸ್ಯಾರಿ ಎರಡು ಪೀಸನ್ನು ಎತ್ಕೊಂಡ್ರು. ಮತ್ತೆ ಇನ್ನೊಂದು ಪೀಸು ಅದನ್ನು ಕೊಡು. ಇದು ಇಬ್ರು ಸೇರ್ಕೊಂಡು ಇದನ್ನು ಒಬ್ರಿಗೆ ತೆಗೆದುಕೊಂಡ್ರು, ಬ್ಲೂ ನೋಡಿ. ಇದು ಇದೆಲ್ಲ ನನಗೆ ಸ್ಟಿಚಿಂಗಿಗೆ ಬಂದಿರೋದು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಇದು ಬ್ಲೂ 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 ಇದು ನಿಮಗೆ ಬ್ಲಾಕ್ ಥರ ಕಾಣಿಸ್ಬೋದು, ಆದರೆ ಬ್ಲೂ. ಇದು ಆಪೋಸಿಟ್ ಬಂದಿದೆ, ನಮ್ಮದು ಪಿಂಕ್ ಬಂದಿರೋದು ಇಲ್ಲಿ ಬಂದಿದೆ, ಇಲ್ಲಿ ಬಂದಿರೋದು ಇಲ್ಲಿ ಬಂದಿದೆ ಈ ಥರ. ಮತ್ತೆ ಇನ್ನೊಂದು ಇದು ಬಂದು ಏಳ್ನೂರ ಕೊಡ್ಬೋದು, ಪರವಾಗಿಲ್ಲ ಕೊಡು. ಇದು ನಾವು ಓಪನ್ ಮಾಡಿಬಿಟ್ವಿ ನಾವು. ಇದು ತುಂಬಾನೇ ಚೆನ್ನಾಗೈತೆ ಸ್ಯಾರಿ. ವೈಟು ಮತ್ತೆ ಕೆಳಗಡೆ ಮೆರೂನು ಮತ್ತೆ ಗ್ರೀನ್ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಬಿಲ್ ಐತಲ್ಲ ಕುಡಿಲಲ್ಲಿ, ಅಲ್ಲೇ ಇತ್ತಲ್ಲ, ಅದೇ ಅನ್ಸುತ್ತೆ ನೋಡು. ಅದೇ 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 ಹಾಕೋದು. ನಿನ್ನ ಕೈಲಿರೋದು ಯಾವುದು? ಅದೇ ಬಿಲ್ ಅನ್ಸುತ್ತಲ್ಲ, ಅದೇ ಬಿಲ್ಲು ಕೊಡು. ನೋಡಿ, ಇದೇನು ಪೇಯ್ಡ್ ಮಾಡಿದ್ದೀವಿ ನಾವು. ಇದಕ್ಕೆ ಬ್ಲೌಸ್ ಬಂದು ಹಸಿರು ಕಲರ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾವೇನು ಪೇಯ್ಡ್ ಮಾಡಿದ್ದೀವಿ ಅದು ಬಿಲ್ಲು ಏಳ್ನೂರ ಎಪ್ಪತ್ತು ರೂಪಾಯಿ. ಇದು ಸ್ಯಾರಿ ಬಂದು ಏಳ್ನೂರ ಎಪ್ಪತ್ತು, ಅದೆಲ್ಲ ಐನೂರ ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ನೋಡಿ, ಬಿಲ್ ಸಹ ಕೊಟ್ಟಿದ್ದಾರೆ. ಇಷ್ಟು ನನ್ನ ನನ್ನ ಫ್ರೆಂಡು, ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಸೇರಿಕೊಂಡು ತೊಗೊಂಬಂದಿರೋದು. ನಿಮಗೂ ಯಾರಿಗಾನ ಬೇಕು ಅಂದರೆ ಹೋಗಿ, ತುಂಬ ಚೆನ್ನಾಗೈತೆ. ಬೇರೆ ಬೇರೆ ನಿಮಗೆ ಐನೂರು ರೂಪಾಯಿಂದಲೂ ಐತೆ, ನಾನ್ನೂರು ರೂಪಾಯಿಂದಲೂ ಐತೆ. ತುಂಬ ಸ್ಮೂತಾಗಿರೋ ಸೀರೆಗಳು ಸಿಗ್ತವೆ. ಬಸ್ ಸ್ಟ್ಯಾಂಡಲ್ಲಿದೆ ಭದ್ರಯ್ಯ ಅಂದ್ಬಿಟ್ಟು, ತುಂಬ ದೊಡ್ಡ ಅಂಗಡಿ. ಆರಾಮಾಗಿ ನಿಮಗೆ ಏನು ಅಡ್ರೆಸ್ ಹೇಳಬೇಕಾಗಿಲ್ಲ. ಭದ್ರ ಭದ್ರಯ್ಯ ಜ್ಯುವೆಲರ್ಸ್ ಎರಡೂ ಇದೆ, ಕ್ಲಾತು ಮತ್ತು ಜ್ಯುವೆಲರ್ಸು ಆರಾಮಾಗಿ ನಿಮಗೆ ಸಿಗುತ್ತೆ. Thank you.